ಸೂಪರ್ ಆಗಿ ಸಾಫ್ಟ್ ಆಗಿರುವಂಥ ಜೋಳದ roti ರೆಡಿಗೆ ನೋಡ್ರಿ. roti ಮಾಡಕ್ಕೆ ಬನ ಬರಲ್ಲ ಅನ್ನೋರ ಚಿಂತೆನೆ ಮಾಡಕ್ಕೆ ಹೋಗ್ಬೇಡ್ರಿ. ಈ ವಿಡಿಯೋಸ್ ನೋಡಿ ನೀವು ಆರಾಮಾಗಿರೋ ಜೋಳದ ರೊಟ್ಟಿನೇ ಮಾಡ್ಬೋದ್ರಿ. ಎಷ್ಟೊಂದ ಸಾಫ್ಟಾಗಿ ಮೃದುವಾಗಿ ಬಂದ ನೋಡ್ರಿ roti ಅಂತ ಹೂವಿನಷ್ಟ ಮೃದುವಾಗಿ ಬರ್ತಾವ್ರಿ. ಅದು ಬಿ ಆರಾಮಾಗಿ ಕೈಲಿಂತ ಬ ಎಷ್ಟು ಸುಲಭವಾಗಿ roti ಬಡಿಬೋದು ಅಂತ ಹೇಳಿ ನಾನು ಈ ವಿಡಿಯೋದೊಳಗೆ ತೋರಿಸ್ಕೊಡಕತ್ತೀನಿ ರೀ. ಯಾರು ವಿಡಿಯೋಸ್ನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ನಿಮ್ಗೆ ಗೊತ್ತಾಗ್ತದೆ ರೀ. ಪೇಪರ್ನಷ್ಟೇ ತೆಳುವಾದ ಜೋಳದ roti ರೀ. ಎಷ್ಟು ತೆಳ್ಳಗೆ ಬಂದವಂತ ನೋಡ್ಬೋದ್ರಿ ನೀವು. ಇಲ್ಲಿ ನೋಡ್ರಿ, ಎಷ್ಟು ತೆಳ್ಳಗಂದ್ರೆ ತೆಳ್ಳಗ್ರಿ. ಇಷ್ಟೊಂದ ಪೇಪರ್ನಂತೆ ತೆಳ್ಳಗಾಗಿರುವಂಥ ಜೋಳದ roti ಮಾಡೋದ ಸುಲಭವಾಗಿ ತೋರಿಸ್ಕೊಡ್ತೀನಿ ಅಂತ ಬರ್ರಿ.
ಹಚ್ಚಿ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ.
ಬೇಡ ಬೇಡ ಬೇಡ
ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಬೇರೆ ಆರಾಮಿದ್ದೀವಿ ನೋಡ್ರಿ. ಇವತ್ತ ಸ್ಪೆಷಲ್ ಜೋಳದ roti ಮಾಡೋ ತೋರಿಸ್ಕೊತೀನಿ ರೀ ರೆಸಿಪಿ.
ಬೇಡ.
ಹಾಯ್
ಈಗ ಜೋಳ ಇದು ಹಿಟ್ಟ ಜಲ್ದಿಟ್ಕೊಂಡ ತಗೊಂಡಿನ್ರಿ.
ಹ್ಮ್
ಮತ್ತ ಜಿಗಿ ಹಾಕೊಳತ್ತೀನಿ. ಇಲ್ಲಿ ಬುಟ್ಟೆ ಒಂದ್ ಸ್ವಲ್ಪ ತೆಗೆದ ಮುಚ್ಚಿಡ್ತೀನಿ, ಅಂದ್ರೆ ಎರಡು ಹೋಳಿ ಮಾಡ್ತೀನಿ ರೀ. ಅದಕ್ಕ ಇದು ಸ್ವಲ್ಪ ಮುಚ್ಚಿಟ್ಟ ಅಂತಂದ್ರ ಇಷ್ಟು ಹಾಕೊಂಡು ನಾವು ಮಾಡ್ತೀನಿ ರೀ. roti ಮಾಡಕ್ ಬರಲ್ಲ ಅನ್ನೋರ ಚಿಂತೆನೆ ಮಾಡಕ್ ಹೋಗ್ಬೇಡ್ರಿ. ಈ ವಿಡಿಯೋಸ್ನ ಸ್ಕಿಪ್ ಮಾಡಾರ್ದ ನೋಡ್ರಿ, ಆರಾಮಾಗಿ ಈಸಿಯಾಗಿ roti ಮಾಡ್ಬೋದ್ರಿ. ಹಿಟ್ಟು ಜಿಗಿರ್ಲಿಕ್ಕಂದ್ರೆ ಈ ರೀತಿ ಕುದಿಯ ನೀರು ಹಾಕೋಬೇಕ್ರಿ. ಈಗ ಇಲ್ಲೇ ಮುಚ್ಚಿಡಮ್ರಿ. ಮತ್ತೊಂದು ಸರ್ತಿ ನಾದ್ಕೊಳಕ್ ಬರ್ತದ. ಒಮ್ಮಲಿಗೆ ನಾದ್ಕೊಂಡ್ರೆ ಹಿಟ್ಟ ಜಿಗಿ ಬರಂಗಿಲ್ಲ.
ಎಣ್ಣೆ ತೋತಾಳ ಚಂತ ಎಣ್ಣೆ.
ಇದಕ್ಕೆ ಒಂದ್ ಸ್ವಲ್ಪ ಉಪ್ಪು ಹಾಕೋತೀನಿ ರೀ. roti ಟೇಸ್ಟಾಗಿ ಬರ್ತಾವ್ರಿ ಉಪ್ಪು ಹಾಕೋದ್ರಲ್ಲಿಂದ.
ಚಮಚ ನೀ ಅದ್ರಲ್ಲಿ ಅನ್ನ ಉಣ್ತಿ.
ಈಗ ಹಿಟ್ಟನ್ನ ನಾದ್ಕೋಬೇಕ್ರಿ.
ಯಪ್ಪ.
ಬಿಸಿ ಇರ್ತದ, ಸ್ವಲ್ಪ ನೋಡ್ಕೊಂಡು ನಾದ್ಬೇಕ್ರಿ. ನಮಗ ದಿನ ರಾಟಿ ಅದ ರೀ, ಹಂಗಾಗಿ ನಾದ್ಬೇಕು.
ಮಮ್ಮಿ ಅನು, ಮಮ್ಮಿ ಅನು, ಮಮ್ಮಿ ಅಂತ ಅಲ್ಲಕ್ ಬರಲ್ಲ ನೀನು. ಪಪ್ಪನ್
ಮಮ್ಮಿ ಅನ್ನಲಕ್ಕಿ, ಪಪ್ಪ ಅಂದೆ ಅಂತ,
ಮಮ್ಮಿ ಅನು. ಯವ್ವ ಯಪ್ಪ ಯಪ್ಪ
ಮಮ್ಮಿ ಬರಲ್ಲ, ಏನು ಬರಲ್ಲ ಅದಂತೆ. ಅಪ್ಪ ಅಂದ್ರೆ ಅಪ್ಪನ ಅಂದ್ರ ಪಪ್ಪ ಅಂತ.
ಪಪ್ಪ ಅಂತಾಳ, ಯವ್ವ ಅಂತಾಳ ನನಗೆ, ಮಮ್ಮಿ ಅನ್ನಲಕ್ಕಿ.
ಯಪ್ಪ
ಈಗ ಸ್ವಲ್ಪ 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 ನೀರು ಹಾಕೊಂಡು ಚಂದ ಹಿಟ್ಟ ನಾದ್ಕೋಬೇಕ್ರಿ ಹದವಾಗಿ. ನಾವು ಹಿಟ್ಟು ಎಷ್ಟು ಚಂದ ನಾದ್ತೀವಿ ಅಷ್ಟು ಚಂದ roti ಬರ್ತೈತ್ರಿ. ಹೋಯ್ತಾನ ಸಮೃದ್ಧಿ ಜಗಳ.
ಯಪ್ಪ
ಅವ್ರ ಪಪ್ಪ ಬಂದ್ರಪ್ಲೆ
ಹ್ಮ್ ಆಯ್ತು.
ಯಪ್ಪ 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 ಯಪ್ಪ.
ಅಪ್ಪ
ಇವು ಎಣ್ಣೆ ತಗೋತಾಳ.
ಎಣ್ಣೆ ಚಲ್ಬಾರ್ದು ಚಲ್ತಿ. ನೀ ಹಿಂಗ್ ಮಕ್ಕೋ, ನೀ ಹಿಂಗ್ ಮಕ್ಕೋ, ಹಿಂಗ್ ಮಕ್ಕೋ, ನಾ ಹೇಳ್ತೀನಿ. ಹ್ಞೂ ಮಕ್ಕೋ. ಹ್ಞೂ ಚೋ ಬಿಡಿಲಿ. ಹ್ಞೂ ಹಂಗ ಹಂಗ. ಹ್ಞೂ ಹ್ಞೂ ಹಿಂಗ್ ಮಕ್ಕೋ.
ಬಾಲೆ ಬರ್ತದ ಮಕ್ಕೊಂಡಿದ್ರು.
ಅವ್ವ ಬಾಳೆ ಬರ್ತಾವಂತ.
ರಾತ್ರಿ ಬಾಲೆ ಬರ್ತಂದ್ರೆ ಮಕ್ಕೊಲ್ತಾಳಕಿ, ಬಾಲೆ ಬರ್ತಂದ್ರೆ ಮಕ್ಕೊಲ್ತಾಳ ರಾತ್ರಿ
ಮಕ್ಕೋರಿ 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 ಮಕ್ಕೋರಿ. ಹಾಂ ಹ್ಞೂ
ಹ್ಮ್.
ಸುಮ್ಗಪ್ಪಾಗಿ.
ಬತ್ತಪ್ಪ ಬಾಳೆ ಯಪ್ಪ. ಬಾಂಗಲ್ ಬಂಗಾಲ್ ಏನು?
ಸಮರ್ಥಿದ್ರ ಮುಂದಿನ ನಾವು ಹಾಡ್ದಿದ್ವಿ.
ಇದು ಮೊಸರು ಹೋಯ್ತೆ ನೋಡಿ ಅವಲ್ಲೇ.
ಹಾ,
ಆ ಚಿಮಟಿ ತಂಬರ ಮೊಸರು
ಮೊಸರ ಹಿಂಡಿ roti ಉಣ್ತೀರಿ, ಇದು ಚಕೋಲಿ ಉಣ್ತೀರಿ ಸೇಟ ಏನ್ ತೊಗೊಂಬಂದ್ರಿ?
ಚಕರಿ.
ಪಪ್ಪ ಪಪ್ಪಾನು ಪಪ್ಪಾನು.
ಈಗ ನೋಡ್ರಿ ಹಿಟ್ಟಂತೂ ನಾದ್ಕೊಂಡಿನ್ರಿ. ಈಗ ನಮ್ಗ ಬೇಕಾದಷ್ಟು ಇಷ್ಟ ಹಿಟ್ಟ ಈಗ ಇಷ್ಟು ಗಟ್ಟಿಯಾಗಿ ನಾದಿರ್ತೇವಲ್ರಿ, ನಮಗ್ ಬೇಕಾದಷ್ಟು ಈ ರೀತಿ ಕಡ್ಕೊಂಡು ಒಂದ್ ಸ್ವಲ್ಪ ಅಳಕ್ ಬೇಕಾದಷ್ಟ ಮಾಡ್ಕೋಬೇಕ್ರಿ. ಒಮ್ಮಲ್ಗೆ ಹಿಟ್ಟ ಅಳಕ್ ಮಾಡಿಟ್ಟು ಅಂತಂದ್ರ ಮತ್ತ ಲಾಸ್ಟಿಗೆ roti ಬರಂಗಿಲ್ರಿ. ಅದಕ್ಕೆ ಈಗ ನೋಡ್ರಿ ಸ್ವಲ್ಪ ಈ ರೀತಿ ಕಡ್ಕೊಂಡು ನಮಗ್ ಬೇಕಾದಷ್ಟು ಹಿಟ್ಟ ಈ ರೀತಿ ಮತ್ತೊಂದ್ ಸ್ವಲ್ಪ ಮಿದ್ದಿ ಮಿದ್ದಿ ಅಳಕ್ ಮಾಡ್ಕೊಂಡ್ಬಿಡ್ಬೇಕ್ರಿ ಹಿಟ್ಟ. ನಾವ್ ಎಷ್ಟ್ ಚಂದ ಚಂದ ನಾದ್ತೀವಲ್ರಿ ಅಷ್ಟ ಮಸ್ತ್ ಮಸ್ತ್ನಾಗಿ roti ಬಡಿಲಿಕ್ ಬರ್ತದ್ರಿ. ಎಲ್ಲಿಗಂತಂದ್ರ roti ಬರಾಬರಿ ಬರಂಗಿಲ್ಲ, roti ಹರಿತಾವ. roti ಬರಲ್ಲ ಅನ್ನೋರ ವಿಡಿಯೋ ಸ್ಕಿಪ್ ಮಾಡಿ ನೋಡ್ರಿ, ಎಲ್ಲ ಟ್ರಿಕ್ಕು ಹೇಳ್ತೇವ್ರಿ. ಈ ರೀತಿ ಹಿಟ್ಟನ್ನ ಸ್ವಲ್ಪ ಅಳಕ್ ಮಾಡ್ಕೊಂಡು ಈ ರೀತಿ ಒಂದು ಉಳಿ ತಗೊಂಡ ಈ ರೀತಿ ಒಣ ಹಿಟ್ಟು ಹಾಕೊಂಡು ನಾನು ಇವತ್ತ ಕೈಲಿಂತನ ಈಸಿಯಾಗಿ ಬಡೋದು ಹೇಳ್ತೀನಿ ರೀ roti. ಈ ರೀತಿ ಹುಳಿ ತಗೊಂಡ ಅಂದ್ರೆ ನಮ್ಗ ಒಂದ್ ಕೈಯಿಂದ ಬಡ್ದು ಈ ರೀತಿ ಮುರುಗಿ ತಿರುಗ್ಲಕ್ ಬರಲ್ಲ ಅನ್ನೋರ ಈ ರೀತಿ ಹಿಟ್ಟನ್ನ ತಗೊಂಡು ಈ ರೀತಿ ಕೈ ಒಳಗನ ಸ್ವಲ್ಪ ದೊಡ್ಡದ್ ಮಾಡ್ಕೋಬೇಕ್ರಿ. ಅಂದ್ರೆ roti ಈಸಿಯಾಗಿ ಬಡಿಲಿಕ್ ಬರ್ತದ್ರಿ. ನೋಡ್ರಿ ಇವಾಗ ಬೆಳ್ಳ ಇರ್ತಾವಲ್ರಿ, ಈ ಬಳ್ಳಿಲಿಂತ ಈ ರೀತಿ ಸ್ವಲ್ಪ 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 ಇದು ಮಾಡ್ಕೋತಾ ಇಷ್ಟು ದೊಡ್ಡದ್ ಮಾಡ್ಕೋಬೇಕು. ಇಷ್ಟು ಮಾಡ್ಕೊಂಡ್ಮೇಲೆ ಅಂದ್ರೆ ಈ ರೀತಿ ಒಂದ್ ಕೈಲಿಂತ ಬಡಿಬೇಕ್ರಿ. ಒಂದ್ ಕೈಯಿಂದ ಬಡ್ದ ಈ ಬೆಳ್ಳ ಇರ್ತಲ್ರಿ ಕಿರಿ ಬೆಳ್ಳ, ಈ ಬೆಳ್ಳಿಲಿಂತ ಈ ರೀತಿ ಸ್ವಲ್ಪ ಈ ರೀತಿ ಒತ್ತಬೇಕ್ರಿ. ಅಂದ್ರ roti ಒಟ್ಟ ಹರಿಯಂಗಿಲ್ರಿ. ಈಗ ನಾವು ದೊಡ್ಡದಾದ್ಮೇಲೆ ಬಡಿತವಲ್ರಿ, ಇಲ್ಲಿಕಂದ್ರ roti ಹರಿತದ್ರಿ. ಈ ರೀತಿ ಈ ಬಳ್ಳಿಲಿಂತ ಬರೀ ಈ ರೀತಿ ಈ ದಂಡಿಗಳಿಗೆ ಈ ಬಳ್ಳನು ಹತ್ಬೇಕು ಮತ್ತ ಈ ಬಳ್ಳನು ಹತ್ಬೇಕ್ರಿ. ಅಂದ್ರೆ ಇದು roti ಒಟ್ಟ ಕಟ್ಟಾಗಲ್ರಿ. ಇಷ್ಟು ದೊಡ್ಡದಾದಟ್ಲೆ ಈಗ ಎರಡು ಕೈಯಿಂದ ಬಡಿಬೇಕ್ರಿ. ನೋಡಿ ನಾವ ಪೈಪಿಲಿಂತ ಲಟ್ಣಿಗಿಲಿಂತ roti ಮಾಡ್ತೀವ್ರಿ, ಅವ್ roti ಇದ್ರಷ್ಟ ಟೇಸ್ಟ್ ಅಂತೂ ಬರಂಗಿಲ್ರಿ. ಯಾಕಂದ್ರ ನಾವ್ ಕೈಲಿಂದ ಬಡದ roti ಟೇಸ್ಟ್ ಬೇರೆ ರೀ. ನೀವು ಆ ರೀತಿ roti ಮಾಡಿ ನೋಡ್ರಿ, ಈ ರೀತಿ roti ಮಾಡಿ ನೋಡ್ರಿ, ಅದ್ ನಾವ್ ಕೈಲಿಂದ ಬಡದ roti ಟೇಸ್ಟ್ ಬರಂಗಿಲ್ಲ. ನೀವು ಆರಾಮಾಗಿ ಮನ್ಯಾಗ ಇದ್ಕೊಂಡ ಬಿಸ್ನೆಸ್ ಮಾಡ್ಬೇಕು roti ಅಂತಂದ್ರೂ ಮಾಡ್ಕೋಬೋದ್ರಿ. ಒಂದ್ ದಿನದೊಳಗ ಒಂದ್ ಐದ್ನೂರ್ ರೊಟ್ಟಿನೂ ಮಾಡ್ಬೋದ್ರಿ. ಮುಂಜಾನೆ ಎದ್ದ ತಕ್ಷಣ ಕುಂತ್ರ ಐದ್ನೂರ್ roti ಬೇಕಂದ್ರೂ ಬಡಿಬೋದ್ರಿ. ಬಡ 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 ಅಂತೇಳಿ ಆಗ್ಬಿಡ್ತಾವ. ಐದ್ನೂರ್ roti ಬಡದ್ರ ಎಷ್ಟ್ ಆಗ್ತದ್ರಿ ರೊಕ್ಕ? ಒಂದ್ ಮೂರ್ ಸಾವಿರ ರೂಪಾಯಿನೇ ಆಗ್ತದ್ರಿ. ಯಾಕಂದ್ರ ಆರ್ನೂರ್ ರೂಪಾಯಿಗೆ ಇದು ಆರ್ ರೂಪಾಯಿ ಒಂದ್ roti ಕೊಡ್ತಾರ್ರಿ roti ಮಾರೋರ.
ಸರಿ.
ಈಗ ರೊಟ್ಟಿನ ಹಾಕೋದ್ರಿ. ಈ ರೀತಿ ಒಂದ್ ಸ್ವಲ್ಪ ಎಲ್ರಿ roti ಮುದ್ದಿ ಬಿತ್ತಂದ್ರ ಈ ರೀತಿ ಒಂದ್ ಕಡ್ಸಿಗೆ ತಗೊಂಡ ಸ್ವಲ್ಪ ಸರಿ ಮಾಡ್ಕೊಂಡ್ಬಿಡೋದ್ರಿ. ಈಗ ಇದಕ್ಕ ಒಂದ್ ಕಾಟನ್ ಬಟ್ಟಿ ತಗೊಂಡ್ ನೀರ್ ಹಚ್ಬೇಕ್ರಿ. ನೋಡ್ರಿ, ನೀರ್ ಹಚ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಬಿಡ್ಬೇಕ್ರಿ. ಅದು ನೀರೇ ಹಚ್ಚಿದೆಲ್ಲ ಉಮ್ಗೈಬೇಕ್ರಿ. ಅದು ಉಮ್ಗೈಯೋ ಅಷ್ಟು ಹೊತ್ತು ಬಿಟ್ಟು ಈಗ ತಿರುವಾಕೊಂಡೋದ್ರಿ. ನೋಡ್ರಿ ಎಷ್ಟ್ ಚಂದ ಬಂತ್ರಿ roti, ಎಲ್ಲಿ ಒಂದ್ ಸ್ವಲ್ಪ ಕಟ್ ಆಗ್ಲಿಲ್ರಿ. ಈಗ ನೋಡ್ರಿ ಈ ರೀತಿ ಉಳ್ಳಿ ತಗೊಂಡ ಈ ರೀತಿ ಮಾಡ್ಕೊಂಡ ಕೈಲಿಂತ ಮತ್ತೊಮ್ಮೆ ತೋರಿಸ್ಕೊಂಡ್ರಿ. ಹಿಂಗ ಹಿಂಗ್ ಮಾಡ್ಕೋಬೇಕ್ರಿ. ಈಗ ನಾನು ಆ roti ಹಾಕೋದನ್ನು ತೋರಿಸ್ತೀನಿ. roti ಹಾಕ್ಲಕ್ ಬರಲ್ಲ ಅನ್ನೋರಿಗೆ ರೀ. ಈ ರೀತಿ ಇಷ್ಟ್ ಮಾಡ್ಕೊಂಡ್ರಲ್ರಿ ನಮ್ಗ roti ಬಡಿಯಲಕ್ಕ ಈಸಿ ಆಗ್ತದ್ರಿ. ನೋಡ್ರಿ ಕಟ್ಗೆ ಅಂತೂ ಒಲಿ ಭಾಳ ಚಂದ ಐತ್ರಿ ಉರಿ. ಒಂದ್ ಸ್ವಲ್ಪ ಉರಿ ಜಾಸ್ತಿ ಆಗ್ಯದ, ತೆಗೆದ್ ಬಿಡ್ತೀನಿ ನೋಡ್ರಿ. ಬಿಸಿ ಬಿಸಿ ಜೋಳದ roti ನೋಡ್ರಿ, ಕೈಲಿಂದ ಬಡ್ದಿ ಜೋಳದ roti ನೆಕ್ಸ್ಟ್ ಮಸ್ತ್ನಾಗಿ ರೆಡಿ ಐತ್ರಿ. ಉರಿ ಒಂದ್ ಸ್ವಲ್ಪ ಜಾಸ್ತಿ ಆಗಿದ್ರಿ, ಒಂದ್ ಕಟ್ಗೆ ತೆಗೆದ್ ಬಿಡ್ತೀನಿ. ದಮ್ಮನ್ ಕಟ್ಗೆ ಅವ, ಜಲ್ದಿ ಹತ್ಬಿಡ್ತದ. ಮತ್ತ ಸೇಮ್ ರೀ, ಈ ಕಿರಿ ಬೆಳ್ಳಿಲಿಂತ ಈ ರೀತಿ ಒತ್ತಬೇಕು ಅಂದ್ರನ roti ಹರಿಯಂಗಿಲ್ರಿ ನಾವು, ಯಾಕಂದ್ರ roti ಹರಿದ್ ಬಿಡ್ತದ್ರಿ. ಹಾಕಮ್ಮು ಪಾಪ ಬಾತಮ್ಮ, ಓ ಪಾಪ ಕಾಗತ್ತಮ್ಮ ಮತ್ತೆ ಉಣ್ತೀನಿ ಚಪಾತಿ ಉಣ್ತೀನಿ.
ಇಲ್ಲಿ ಬಾ ಆಗ. ಬಾ.
roti ಬಡಿಯೋದ ಎಷ್ಟು ಈಸಿ ನೋಡ್ರಿ. ಮಾಡೋ ತನಕ ಮಾತ್ರ ಕಷ್ಟ ಅನ್ಸ್ತದ್ರಿ, ಆದ್ರ ಮಾಡ್ಲಿಕ್ಕದ್ಮೇಲೆ ಯಾವ್ದು ಕಷ್ಟ ಅಲ್ರಿ.
ಇಲ್ಲಿ ಹಾಕಿಡು.
ನೋಡ್ರಿ ಈಗ ನಿಮ್ಗ ಕೈಯಲ್ಲಿ ಕೈಯಾಗ roti ಹರಿತದ ಮತ್ತ ಕೈ ಸುತ್ತ roti ಹಾಕೋಗ ಅಂತೇಳಿ ಫಸ್ಟ್ ಟೈಮ್ ಮಾಡೋರಿಗೆ ಭಯ ಇರ್ತಲ್ರಿ, ಅವ್ರಿಗೆ ಯಾವುದೇ ರೀತಿ ಭಯ ಬೇಡ್ರಿ. ಯಾಕಂದ್ರ ಈ ರೀತಿ ನಾವ್ ಮೊದ್ಲ್ ಮಾಡಿದ roti ತಗೊಂಡ ಇದ್ರ ಮೇಲೆ ಇದ್ roti ಹಾಕೊಂಡ ಈ ರೀತಿ ಹಂಚಿಗೆ ಹಾಕೊಂಡ್ರ ರೊಟ್ಟಿನೂ ಮುದ್ದಿ ಬೀಳಲ್ರಿ, ಮತ್ತ ಆ ಅಂಜಿಕೆ ಬಿ ಇರಲ್ರಿ, roti ಹರಿತದಂತೆ. ಅಷ್ಟು ಸುಲಭವಾಗಿ ಈ ರೀತಿ ರೊಟ್ಟಿನ ಹಾಕ್ಬೋದು ನೋಡ್ರಿ. ಇದಕ್ ಮತ್ತ್ ಸೇಮ್ ಅದೇ ರೀತಿ ಒಂದ್ ಕಾಟನ್ ಬಟ್ಟೆಲಿಂತ ನೀರ್ ಹಚ್ಚೋದ್ರಿ. ಇದ ಬಾಜುಕ ಕಾಟನ್ ಬಟ್ಟೆ ನೀರ್ ಹಚ್ಬೇಕ್ರಿ, ಯಾಕಂದ್ರ ಹಿಟ್ಟು ಹಚ್ಚಿರ್ತವಲ್ರಿ, roti ಸುಡಲಿಂದ್ರ.
ಏ ಮಮ್ಮಿ
ಈಗ ಇದೇ ಸೇಮ ಇದೆಷ್ಟು roti ನಾವ್ ಏನಿಲ್ಲ ಅಂತಂದ್ರ ಒಂದಿನಕ್ಕೆ ಒಂದ ಎರಡ್ ಸೇರ್ ಮೂರ್ ಸೇರ್ roti ಮಾಡ್ತೇವ್ರಿ. ಉಣ್ರಿ, ನೀವ್ ಏನ್ ಮಾಡ್ತೀರಿ? ಹಾ ಸಮೃದ್ಧಿ, ಪಪ್ಪ ಹುಳ ಕೊಡ್ಬಾ
ತುಂಬ ಉಳ್ಳಾಕ ಹೋಗು.
ಬಾ, ಪರೋಟೆ ಒಯ್ ಬಾಬಾ. ಅದು ತಂದಿದಿ ಈಗ ಚಮಚ ತೆಗಿ, ನಾ ಯಾಕೆ ಮಾಡಿ?
ಅಜ್ಜಿ ವರ್ಷ ಹಾಕಿದೆ
ಹ್ಮ್ ನೀ ಅಲ್ಲಿ ಕುಂದ್ರ ಸರಿ, ನೀ ಅಲ್ಲಿ ಕುಂದ್ರು, ಹೋಗ್ ಕಲಿ ಕಲಿ ಹೋಗ್ ಪಪ್ಪನ್ ಬಲಿ. ಆ ಪಪ್ಪ ಮೊಸರ ಕುಡ್ತೀನಿ ಮಗ, ಹೋಗ್ ಮೊಸರ ಕುಡು ಪಪ್ಪ,
ಅಲ್ಲಿ ನೀರು ತರಬ ಹೋಗು, ಒಂಚೂರು ನೀರು ತಂಬ ಮನ್ಯಾಗ ಹೋಗು,
ಹೋಗ್ ಮನ್ಯಾಗ ಹೋಗ್, ಮನ್ಯಾಗ ಸರಿಗೆ ಏನಿಲ್ಲ,
ಮನ್ಯಾಗ ಹೋಗು.
ಬಾ ಬಾ. ಹ್ಞೂ ಉಳ್ಳಾಕತ್ತ ಬಾ. ಹ್ಞೂ ಆದ ಬಾ. ಬೂ ಕೊಡು. ಈಗ ಹೋಯ್ ಬಾ.
ಅಲ್ಲಿ ಭೂತಂಬ ಹೋಗ, ಅದು ಬಿಡು,
ಕಿಲೋ
ಹೋಗ್ ಕೊಡು ಪಟ್ ಪಟ.
ಅಲ್ಲಿ ಇದು ಬಿಡು. ಹ್ಞೂ ಹೋಗು
ಬೂ ಕೊಡು. ಉಣಾಕತ್ತ ಹೋಗ್
ತಂಬ.
ನೋಡ್ರಿ ಎಷ್ಟು ಈಸಿ ಅದಲ್ರಿ roti ಮಾಡೋದ.
ಪಾಪ. ಹ್ಞೂ ಆದ ಬಾ. ಬೂ ಕೊಡು.
ಇದೇ ರೀತಿ ನೀವು ಒಮ್ಮೆ ಟ್ರೈ ಮಾಡ್ರಿ, ಭಾಳ ಈಸಿ ರೀ roti ಮಾಡೋದು, ಸುಲಭವಾಗಿ ತೋರಿಸ್ಕೊಟ್ಟಿನ್ರಿ.
ಹ್ಞೂ ಆದ. ಎರಡು ಕೈ, ಎರಡು ಕೈ, ಎರಡು ಕೈ. ಹ್ಞೂ ಅಂಗಿ ತರಿಸ್ಕೊಂಡು ನೋಡು.
ಮಾಮೂಲಿಗೆ ನೀವೇ ಲಟ್ಣಿಲಿಂತ ಮಾಡಕ್ ಹೋದ್ರೂ roti ಹರಿತಾವ್ರಿ.
ಚರ್ಗಿ.
ಹಾಗಾಗಿ ನಾ ಕೈಲಿಂತ ಮಾಡೋದ ಚಲೋ ರೀ, ಯಾಕಂದ್ರ ಕೈಲಿಂತ ಜಲ್ದಿ ಕೈ ಒಳಗೆ roti ಹರಿಯಂಗಿಲ್ರಿ ಅಷ್ಟೊಂದು.
ಹ್ಞೂ ಹ್ಞೂ
ಹಾಗಾಗಿ ಆದಷ್ಟು ನೀವು ಕೈಲಿಂತ ಟ್ರೈ ಮಾಡ್ರಿ ಫಸ್ಟ್ ಟೈಮ್ roti ಮಾಡೋರ. ಆಮೇಲೆ ನೀವು roti ಮಾಡೋದ ಈಸಿ ಅಂತ ಅನಸ್ತಂದ್ರ ಅವಾಗ ನೀವು ಪೈಪಿಲಿಂತ ಮತ್ತೆ ಲಟಣಿಗಿಲಿಂತ ಆರಾಮಾಗಿ ರೊಟ್ಟಿನ ಮಾಡ್ಕೋಬೋದ್ರಿ.
ಒಯ್ದಿ ಚರ್ಗಿ.
ಮನ್ಯಾಗ ಇಟ್ಕೊಂಡು ಐದ್ನೂರ ಆರ್ನೂರು roti ಮಾಡಿದ್ರ ಎಷ್ಟೊಂದು ಇನ್ಕಮ್ ರೀ. ಆದ್ರೆ ನಮಗ ಮನ್ಯಾಗ ಮಕ್ಕಳು ಅದಾರ, ಮಾಡೋದಾಗಲ್ರಿ ನಮಗ. ಮಕ್ಕಳು ಸಣ್ಣ ಸಣ್ಣವ್ರ, ಹಂಗಾಗಿ ಮಾಡೋದಲ್ಲ ಅಂತ ಬಿಟ್ಟಿನ್ರಿ ನಾನು. ಆರಾಮಾಗಿ ಮನ್ಯಾಗ ಇಟ್ಕೊಂಡು ಬಿಸ್ನೆಸ್ ಮಾಡ್ಬೇಕು ಅನ್ನೋರು ಆರಾಮ್ಸಿ ಒಂದ್ ದಿವ್ಸಕ್ಕೆ ಐದ್ನೂರು roti ಮಾಡಿದ್ರ, ಆರ್ನೂರು roti ಮಾಡಿದ್ರ ಸೀದಾ ಮೂರ್ ಸಾವಿರ ರೂಪಾಯಿ ಆಗ್ತದೇನ್ರಿ, ಮೂರ್ ಸಾವಿರ. ಹಾ ತೆಗೀರಿ.